ತಂದೆ ಜಿ ಸತೀಶ್ ನಾವಡ, ತಾಯಿ ಸಾವಿತ್ರಿ ಸತೀಶ್. ಗಳಿಸಿರುವ ಅಂಕ 500ಕ್ಕೆ 462, ಶೇಕಡವಾರು 92. ತನೀಶ್ ವಿನಯ, ತಾಯಿ ನವೀನಾಶ್ರೀ ಎಂ, ತಂದೆ ವಿನಯ್ ಶಿವಸ್ವಾಮಿ. ವ್ಯವಸ್ಥಾಪಕ ನಿರ್ದೇಶಕರು ಹಾಗೂ ಕೆ ಮುರಳೀಧರ್.
ಅರ್ಧಂಬರ್ಧ ಫೋಟೋಗ್ರಾಫರ್ ಬೇರೆ ಇವನು. ತಲೆ ಕಟ್ ಮಾಡಿ ತೆಗಿತಾನೆ ಫೋಟೋನ.
ಗೊತ್ತಪ್ಪ, ಇರಪ್ಪ. ಎಲ್ಲಿ ಗೊತ್ತು? ಯಾಕೆ ಸಪೋರ್ಟ್ ಐತಲ್ಲ?
ಹಾಗೂ ಮಾಜಿ ನಿರ್ದೇಶಕರಾದ BS Manjunath ಅವರಿಗೆ ಧನ್ಯವಾದಗಳು.
ಈಗ ಸಿಟಿ ಮಾರ್ಕೆಟ್ ಇದೆಯಲ್ಲ, ಹಿಂದೆಗಡೆ ಡೋರ್ ಎದುರುಗಡೆ.
ಎಲ್ರಿಗೂ ನಮಸ್ಕಾರ. ವೇದಿಕೆ ಮೇಲೆ ಉಪಸ್ಥಿತರಿರ್ತಕ್ಕಂಥ ಮಾನ್ಯ ಜಯಪ್ರಕಾಶ್ ಹೆಗಡೆಯವರೇ ಹಾಗೂ ಮಾನ್ಯ ಪುತ್ತೂರಾಯರೇ ಮತ್ತು ನಮ್ಮ ಬ್ಯಾಂಕಿನ ಸದಸ್ಯರೇ ಹಾಗೂ ಪುರಸ್ಕೃತರಾದ ಮಕ್ಕಳು ಹಾಗೂ ಅವರ ಪೋಷಕರು ಮತ್ತು ಮಿಕ್ಕಿದ ಎಲ್ಲ
ಸ್ಕೋರ್ ಮಾಡಿ ನಮ್ಮ ನಾಲೆಜ್ ಗೇನ್ ಮಾಡಿಕೊಂಡು ನಾವು ಇನ್ನೂ ಇಷ್ಟು ಪುರಸ್ಕಾರ ತಗೊಳ್ಳೋಣ ಅನ್ನೋದು ನಮಗೆ ಬರುತ್ತೆ.
ಸೊ ನಾನು ಫಸ್ಟ್ ಅವ್ರಿಗೆ thanks ಹೇಳಕ್ ಇಷ್ಟಪಡ್ತೀನಿ.
ಮಾಡುವಾಗ ಹಿಂಗೆ ಅಲ್ಲಾಡ್ಸ್ರೆ.
ಮತ್ತೆ ಹೆಗ್ಡೆ ಸರ್ ಅವರು ಹೇಳಿದ್ರು, ಲೈಕ್ ನಮ್ಮ ಪೇರೆಂಟ್ಸ್ ನಾವು ಏನು ಗೋಲ್ ಇದೆ ನಮಗೆ ಅದಕ್ಕೆ ಹೆಲ್ಪ್ ಮಾಡಬೇಕು ಅಂತಂದ್ಬಿಟ್ಟು. ಆ ವಿಷಯದಲ್ಲಿ ನಾನು ನನ್ನ ಪೇರೆಂಟ್ಸಿಗೆ ತುಂಬ thanks ಹೇಳಕ್ ಇಷ್ಟಪಡ್ತೀನಿ.
8 ಶೇಕಡವಾರು 91.6 SSLC.